ನಮಸ್ಕಾರ, ಈ ನಿಮ್ಮ Shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಾದ ಗ್ಯಾರಂಟಿ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೇವೆ ಎಂದು ಗ್ಯಾರಂಟಿ ಯೋಜನೆಗಳ ಸಮಿತಿಯ ಅಧ್ಯಕ್ಷ ಹಾಗೂ ಜಗಳೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಷಂಷೀರ್ ಆಹಮದ್ ಅವರು ತಿಳಿಸಿದ್ದಾರೆ. ತಾಲೂಕ್ ಪಂಚಾಯತಿ ಸಾಮರ್ಥ್ಯ ಸೌಧದಲ್ಲಿ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಜಗಳೂರು ಕ್ಷೇತ್ರಕ್ಕೆ ಸಮರ್ಪಕವಾಗಿ ಸರ್ಕಾರಿ ಬಸ್ ಸಂಚಾರಕ್ಕೆ ಕ್ರಮ ಕೈಗೊಳ್ಳುವಂತೆ ದಾವಣಗೆರೆ ಡಿಪೋ ವ್ಯವಸ್ಥಾಪಕ ರೇವಣಸಿದ್ದಪ್ಪರವರಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕ್ ಪಂಚಾಯತಿ ಇಒ ಕೆಂಚಪ್ಪ, ಸಿಡಿಪಿಒ ಬೀರೇಂದ್ರ ಕುಮಾರ್, ಡಿಪೋ ವ್ಯವಸ್ಥಾಪಕ ರೇವಣಸಿದ್ದಪ್ಪ, ಬೆಸ್ಕಾಂ ಎಇ ಮಲ್ಲಿಕಾರ್ಜುನ್, ಗ್ಯಾರಂಟಿ ಸಮಿತಿ ಯೋಜನೆಗಳ ಸಮಿತಿ ಸದಸ್ಯರಾದ ಶಿವನಗೌಡರು, ಓಮಣ್ಣ, ಮಾಳನಹಳ್ಳಿ ವೆಂಕಟೇಶ್, ರಮೇಶ್ ಸರ್ಕಾರ್, ಗುಡ್ಡದ ನಾಗರಾಜ್, ಕೆಳಗೋಟೆ ಅಹಮದ್, ಸಾವಿತ್ರಮ್ಮ, Nanjundappa, Nanjundaiah, Thippeswamy ಸೇರಿದಂತೆ ವಿಜಯ ಕೆಂಚೂರ್, ನಾಗರಾಜ್, ಕೆಳಗೋಟೆ ಅಹಮದ್, ಮಾಳನಹಳ್ಳಿ ವೆಂಕಟೇಶ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಏಳನೇ ಗ್ಯಾರಂಟಿ ಅನುಷ್ಠಾನ ಸಭೆಯಲ್ಲಿ ಎಲ್ಲ ಸರ್ಕಾರದ ಯೋಜನೆಗಳು ಚರ್ಚೆ ಮಾಡಿದ್ವಿ. ಅದರಲ್ಲಿ KSRTC bus ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ ಜಗಳೂರು ಪಟ್ಟಣ ಬಸ್ ಸ್ಟ್ಯಾಂಡಿಂದ ಡಿಗ್ರಿ ಕಾಲೇಜ್ವರೆಗೂ ಒಂದು 2 ತಿಂಗಳು ಬಸ್ ಓಡಾಡೋಕ್ಕೆ ಹೇಳಿದ್ವಿ. ಮತ್ತು ಜಗಳೂರು ತಾಲೂಕು ಕೆಳಗೋಟೆ ಗ್ರಾಮಕ್ಕೆ ವಿದ್ಯಾರ್ಥಿಗಳು ಹೋಗೋ ಬರೋದಕ್ಕೆ ಅಲ್ಲಿ ಒಂದು ಬಸ್ಸು ಬಿಡೋಕ್ಕೆ ಹೇಳಿದ್ವಿ, ಒಂದು ಓಡಾಡೋಕ್ಕೆ. ಮತ್ತೆಲ್ಲ ಅನ್ನಭಾಗ್ಯ, ಈ BPL card ವಿತರಣೆ ಮಾಡೋ ಬಗ್ಗೆಯೂ ಚರ್ಚೆ ಆಯಿತು. ಮುಂದಿನ ದಿನಗಳಲ್ಲಿ ಸರ್ಕಾರ ಅದು ಲಾಗಿನ್ ಕೊಟ್ಟ ಮೇಲೆ ಕಾರ್ಡ್ಗಳು ವಿತರಣೆ ಮಾಡ್ತಾರೆ. ಇನ್ನು ಹಲವಾರು ಯೋಜನೆಗಳು ಚರ್ಚೆ ಮಾಡಿದ್ವಿ. ಭಾಗ್ಯ ಇದು ಗೃಹಲಕ್ಷ್ಮಿ ಹಣ ಆದಷ್ಟು ಬೇಗ ನಮ್ಮ ಮಹಿಳೆಯರಿಗೆ ಅಕೌಂಟಿಗೆ ಹಾಕೋಕ್ಕೆ ನಾವು ಮನವಿ ಮಾಡಿಸಿದ್ದು ಸಭೆಯಲ್ಲಿ ತೀರ್ಮಾನ ಮಾಡಿದ್ವಿ. ಅವರು ಈಗ ಬಂದ ತಕ್ಷಣ ನಾವು ಅವ್ರ ಅಕೌಂಟಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇಷ್ಟು ಸಭೆಯಲ್ಲಿ ಚರ್ಚೆಯಾಗಿ ಸಭೆ ಮುಕ್ತಾಯ.
ಅದು ಪ್ರತಿ ತಿಂಗಳು ಯಾಕೆ ಜಮಾ ಆಗ್ತಿಲ್ಲ ಅಂತೇಳ್ರಿ ಅದು ಕರೆಕ್ಟಾಗಿ?
ಅದು ರಾಜ್ಯ ಸರ್ಕಾರದಿಂದ ಅದು ಹಣ ಇಲ್ಲಿ ಬಂದ ಮೇಲೆ ಅವ್ರು ಜಮಾ ಮಾಡ್ತಾರೆ. ಅದು ರಾಜ್ಯ ಸರ್ಕಾರದ ಒಂದು ಕೈಯಲ್ಲಿ ಜಮಾ ಮಾಡೋದು. ಸರ್ಕಾರ 2 ತಿಂಗಳಿಗೆ ಒಂದು ಸರಿ ಒಟ್ಟು ತಲುಪಿಸುತ್ತೆ. ಸ್ವಲ್ಪ ತಾಂತ್ರಿಕ ಹಾಗೂ ಸರ್ವರ್ ದೋಷದಿಂದ ಒಂದು ತಿಂಗಳು ಹೆಚ್ಚು ಕಡಿಮೆ ಬರುತ್ತೆ. 2 ತಿಂಗಳು ಈಗ ದಸರಾಕ್ಕೆ ಹಾಕ್ತಾರೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇವತ್ತು ನಾಳೆ ಹಣ ಬೀಳ್ಬೋದು.
ಮತ್ತು ಗೃಹಜ್ಯೋತಿದು ಕೆಲವು ಕಡೆ ಹಳ್ಳಿಗಳಲ್ಲಿ ಮೀಟ್ರ್ ಬೋರ್ಡ್ ಇಲ್ಲ ಅಂತಂದು ಅವು ಕೆಲವು ಪೆಂಡಿಂಗ್ ಇದಾವೆ. ನೆಕ್ಸ್ಟ್ ಮೀಟಿಂಗ್ನಾಗ ಮಾತಾಡೋಣ ನೀವು. ಅವ್ರಿಗೆ ಹೇಳ್ರಿ, ಅವ್ರಿಗೆ ಸಂಬಂಧಪಟ್ಟವ್ರಿಗೆ. ಯಾಕಂದ್ರೆ ಅಂಥವು ಸುಮ್ಮನೆ ಸರ್ಕಾರದಿಂದ ವಂಚಿತರಾಗಬಾರ್ದು ಅವರು.
ಈಗ ಅವ್ರಿಗೆ ಮೀಟ್ರ್ ಇಲ್ಲ ಅಂದರೆ ಅನ್ಆಥರೈಸ್ ಕನೆಕ್ಷನ್ ಅದು.
ಅಲ್ಲ, ಅನಾಥರೈಸ್ಡ್ ಅಲ್ಲ, ಇರೋಂಥವನ್ನೇ ಕೆಲವು ಬಿಟ್ಟಿದಾವೆ.
ಇಲ್ಲ, ಅದು ಕೊಟ್ಟರೆ ನಾನು ನಮಗೆ ಕೊಟ್ಟರೆ ಬಂದು ಹೇಳಿದ್ರೆ ಯಾರಾದ್ರು ನಾವು ಮಾಡ್ತೀವಿ.
ಅದು ಮನೆ ಬಿದ್ದೋಗಿರ್ತತೆ ಅಥವಾ ಮನೆ ಬೇರೆ ಕಟ್ಟಿರ್ತಾರೆ, ಆ ಮೀಟ್ರ್ ಇರ್ತತೆ ಅದರಲ್ಲಿ, ಆದ್ರೆ ಆ ನಂಬರ್ ಅವ್ರಿಗೆ ಗೊತ್ತಿರಲ್ಲ.
ಇಲ್ಲ, ಅವ್ರಿಗೆ ಕೊಟ್ಟರೆ ನಮ್ಮ.